ಒಂದು ಕೆ ಜಿ ಅಳತೆ ಪ್ರಮಾಣದಲ್ಲಿ ಮಸಾಲೆ ಖಾರ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನನಗೆ ಭಾಳಷ್ಟು ಜನ ಕಾಮೆಂಟ್ ಮಾಡ್ತಿದ್ರು ನಮಗೆ ಒಂದೇ ಕೆ ಜಿಂದು ಮಸಾಲೆ ತೋರಿಸಂತೇಳಿ. ಸೊ ಬನ್ನಿ, ತಡ ಮಾಡದೆ ಶುರು ಮಾಡೋಣ. ನಾನು ಎಲ್ಲ ಸಾಮಗ್ರಿ ರೆಡಿ ಮಾಡಿ ಇಟ್ಕೊಂಡಿನಿ. ಹಾಕುವಾಗ ಯಾವ್ಯಾವ ಸಾಮಗ್ರಿ ಎಷ್ಟು ಹಾಕ್ತೀನಂತ ತೋರಿಸ್ಕೊಡ್ತೀನಿ. ಸೊ ಒಂದು ಅರ್ಧ ಕೆ ಜಿ ಆಗುವಷ್ಟು ರೆಡ್ ಖಾರದ ಪುಡಿ ತೊಗೊಂಡಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ಶುರು ಮಾಡೋಣ. ನಾನಿಲ್ಲಿ ಮೊದಲಿಗೆ ಕಡಾಯಿ ಇಟ್ಕೊಂಡಿನಿ. ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಗ್ಲಾಸ್ ಆಗುವಷ್ಟು ಧನಿಯಾ ಅಥವಾ ಕೊತ್ತಂಬರಿ ಬೀಜ ಸೇರಿಸ್ತಿದ್ದೀನಿ. ಇವಾಗ ಮೊದಲಿಗೆ ಈ ಕೊತ್ತಂಬರಿ ಬೀಜನ ಸರಿಯಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತಗೋಬೇಕಾಗುತ್ತೆ. ಮೀಡಿಯಮ್ ಗ್ಯಾಸ್ನಲ್ಲಿ ಸರಿಯಾಗಿ ಇದನ್ನು ಹುರ್ಕೊಂಡು ತಗೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಎಷ್ಟಾದರೂ ಸಾಕಾಗುತ್ತೆ. ಇವಾಗ ಇವಾಗ ಇದು ಇನ್ನೊಂದು ಪಾತ್ರೆಯಲ್ಲಿ ಸೇರಿಸ್ತಿದ್ದೀನಿ ಇದನ್ನು. ಮತ್ತು ಈ ಮಸಾಲ ನೀವು ಪ್ರತಿಯೊಂದು ಗ್ರೇವಿ ಸಬ್ಜಿಗೆ, ಡ್ರೈ ಸಬ್ಜಿಗೆ, ಸಾಂಬಾರಿಗೆ, ಪರೋಠ ಪ್ರತಿಯೊಂದಕ್ಕೂ ಹಾಕೋಬೋದು. ತುಂಬಾ ಸರಿಯಾಗಿ ಬರುತ್ತೆ ಈ ಮಸಾಲ. ಸೊ ಇವಾಗ ಇದೇ ಕಡೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಕೊಬ್ಬರಿ ಹಾಕ್ಕೊಂಡಿನಿ, ಅಥವಾ ಸುಮಾರು ಒಂದು ಐವತ್ತರಿಂದ ಅರವತ್ತು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಒಣ ಕೊಬ್ಬರಿನ ಸೇರಿಸ್ತಿದ್ದೀನಿ. ಇವಾಗ ಈ ಕೊಬ್ಬರಿನ ಪೂರ್ತಿಯಾಗಿ ಕೆಂಪಾಗಬೇಕು, ಅಂದರೆ ಗೋಲ್ಡನ್ ಬ್ರೌನ್ ಆಗಬೇಕು. ನೋಡಿ, ಈ ರೀತಿ ಕೆಂಪಾಗಬೇಕು ಇವಾಗ. ಮತ್ತು ಇದರಲ್ಲಿ ನೀವು ಎಷ್ಟು ಜಾಸ್ತಿ ಕ್ವಾಂಟಿಟಿದಾಗ ಕೊಬ್ಬರಿ ಹಾಕ್ತಿರಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಈ ಮಸಾಲೆ ಖಾರ. ಮತ್ತು ಕೊಬ್ಬರಿನ ಸಪ್ರೇಟಾಗಿ ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೋಬೇಕು. ಆಮೇಲೆ ಧನಿಯಾದಲ್ಲಿ ಸೇರಿಸಬಾರ್ದು ಈ ಕೊಬ್ಬರಿ. ಎರಡು ಚಮಚ ಸ್ಟಾರ, ಒಂದು ಎರಡು ಚಮಚ ಕಾಳು ಮೆಣಸು ಸೇರಿಸ್ತಿದ್ದೀನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಲವಂಗ ಸೇರಿಸ್ತಿದ್ದೀನಿ. ಎಲ್ಲನೂ ಎರಡೆರಡು ಚಮಚ ತೊಗೊಂಡಿನಿ ನಾನಿಲ್ಲಿ ಒಂದು ಕೆ ಜಿ ಮಸಾಲೆಗೆ. ಮತ್ತು ಎರಡೂ ಸೇರಿಸಿ ನಾನಿಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ, ಅದು ಕೂಡ ಒಂದು ಎರಡು ಚಮಚ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ಶಾಹಿ ಜೀರಾ ತೊಗೊಂಡಿದ್ದೀನಿ. ಈ ಶಾಹಿ ಜೀರಾ ಮಿಸ್ ಮಾಡದೆ ಹಾಕಬೇಕಿದ್ರಲ್ಲಿ. ಮತ್ತು ಒಂದು ಎರಡು ಚಮಚ ರಾಮಪತ್ರಿ ಹಾಕ್ಕೊತಿದ್ದೀನಿ. ಇವಾಗ ಒಂದು ಚಮಚ ಆಗುವಷ್ಟು ಗಸಗಸೆ ಹಾಕ್ಕೊತಿದ್ದೀನಿ. ಇಲ್ಲಿ ನೀವು ಜಾಸ್ತಿ ಕ್ವಾಂಟಿಟಿದಾಗ ಮಸಾಲೆ ಬೇಕಿದ್ರೆ ಎಲ್ಲನೂ ಸಪ್ರೇಟಾಗಿ ಹುರ್ಕೋಬೇಕು. ನಾನಿಲ್ಲಿ ನಿಮಗೆ ಒಂದೇ ಕೆ ಜಿನ ತೋರಿಸ್ತಿದ್ದೀನಲ್ವ, ಹೀಗಾಗಿ ಒಂದು ನಾಲ್ಕೈದು ಸಾಮಗ್ರಿನ ಒಮ್ಮೆನೇ ಹಾಕ್ಕೊಂಡಿನಿ. ಇವಾಗ ಏನಿಲ್ಲ, ಮೀಡಿಯಮ್ ಗ್ಯಾಸ್ನಲ್ಲಿ ಪೂರ್ತಿಯಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಸರಿಯಾಗಿ ಹುರ್ಕೊಂಡು ತಗೋಬೇಕಾಗುತ್ತೆ. ಮತ್ತು ನಿಮಗೆ ಈ ಮಸಾಲೆ ಬೇಕಿದ್ರೆ ಆರ್ಡ್ರ್ ಮಾಡ್ಬೋದು. ನಂಬರ್ ನಾನು ಮೇಲೆ ಹಾಕಿದ್ದೀನಲ್ವ, ಅದೇ ನಂಬರ್ಗೆ ನೀವು ಆರ್ಡ್ರ್ ಮಾಡ್ಬೋದು. ಸೊ ನೋಡಿ, ಇದು ಕೂಡ ಎಲ್ಲ ಸಾಮಗ್ರಿ ಹಸಿ ವಾಸನೆ ಹೋಗಿದೆ. ಇವಾಗ ಇಲ್ಲಿ ನಾನು ಮೊದಲೇ ಧನಿಯಾ ಹುರ್ಕೊಂಡಿಟ್ಟಿನಲ್ಲ, ಅದರಲ್ಲೇ ಸೇರಿಸ್ತಿದ್ದೀನಿ. ಓಕೆ, ಇವಾಗ ಇದನ್ನು ಅದರಾಗೆ ಸೇರಿಸ್ಕೊಂಡು ಇವಾಗ ಮತ್ತೆ ಇದೇ ಕಡೆಯಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಎರಡು ಚಮಚ ಮೆಂತ್ಯ ಸೇರಿಸ್ತಿದ್ದೀನಿ, ಒಂದು ಎರಡು ಚಮಚ ಅಜ್ವೈನ್ ಹಾಕೊತಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಅಥವಾ ಒಂದು ಆರರಿಂದ ಏಳು ಚಮಚ ಆಗುವಷ್ಟು ನಾನಿಲ್ಲಿ ಜೀರಿಗೆ ಹಾಕೊತಿದ್ದೀನಿ. ಜೀರಿಗೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ.
ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ. ಜೀರಿಗೆ ಮತ್ತು ಬಿಳಿ ಎಳ್ಳು ಅರ್ಧ ಅರ್ಧ ಕಪ್ ಹಾಕ್ಕೊಂಡಿನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಸಾಸಿವೆ ಹಾಕ್ಕೊಂಡಿನಿ. ಇವಾಗ ಮೀಡಿಯಮ್ ಗ್ಯಾಸ್ನಲ್ಲಿ ಈ ಎಲ್ಲ ಸಾಮಗ್ರಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಸೊ ಮೊದಲೇ ಹೇಳಿದ ಹಾಗೆ ನಿಮಗೆ ಒಂದೊಂದಾಗೆ ಸಾಮಗ್ರಿನ ಹುರ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ. ಸೊ ನಾನು ಅವಾಗವಾಗ ಮಾಡ್ತಿದ್ದೀನಲ್ವ, ಹೀಗಾಗಿ ಎಲ್ಲನೂ ಒಟ್ಟಿಗೆ ಹುರ್ಕೊತಿದ್ದೀನಿ. ಓಕೆ, ಇವಾಗ ಇದು ಕೂಡ ಸರಿಯಾಗಿ ಹುರ್ಕೊಂಡಾಗಿದೆ. ಇವಾಗ ಧನಿಯಾದಲ್ಲೇ ಸೇರಿಸ್ತಿದ್ದೀನಿ. ಇವಾಗ ಇದೇ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ಪಲಾವ್ ಎಲೆ ಹಾಕ್ಕೊಂಡಿನಿ. ಮತ್ತು ಅದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಚಮಚ ಆಗುವಷ್ಟು ದಾಲ್ಚಿನ್ನಿ ಹಾಕ್ಕೊತಿದ್ದೀನಿ. ಮತ್ತು ಇದು Stone Flower ಇದೆ, ಸುಮಾರು ಒಂದು ನಾಲ್ಕರಿಂದ ಐದು ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಈ Stone Flower ಕೂಡ ಮಿಸ್ ಮಾಡದೆ ಹಾಕಬೇಕು, ಈ ಮಸಾಲ ತುಂಬಾ ಸರಿಯಾಗಿ ಬರುತ್ತೆ. ಇದು ಕೂಡ ಅಷ್ಟೇ ಮೀಡಿಯಮ್ ಗ್ಯಾಸ್ನಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತಗೋಬೇಕಾಗುತ್ತೆ. ಇದರಲ್ಲಿ ಬೇರೆ ಏನಿಲ್ಲ, ಎಲ್ಲನೂ ಒಂದೊಂದಾಗಿ ಹುರ್ಕೋಬೇಕು ಅಷ್ಟೇ. ಮತ್ತು ಅದೇ ರೀತಿ ಒಂದು ಎರಡು ಕಪ್ ಆಗುವಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ಕ್ರಿಸ್ಪಿ ಆಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಇಲ್ಲಿ ಕರಿಬೇವು ಸೊಪ್ಪು ನಿಮ್ಗೆ ಎಷ್ಟು ಇಷ್ಟನೋ ಅಷ್ಟು ಹಾಕೋಬೋದು. ಮತ್ತು ಇವಾಗ ಇದೇ ಕಡೆಯಲ್ಲಿ ಸುಮಾರು ಒಂದು ಐದರಿಂದ ಆರು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇದರಲ್ಲಿ ಈರುಳ್ಳಿ ಕ್ವಾಂಟಿಟಿ ಮತ್ತು ಕೊಬ್ಬರಿ ಕ್ವಾಂಟಿಟಿ ಎರಡು ಜಾಸ್ತಿ ಇರಬೇಕು. ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಈ ಮಸಾಲ. ನೋಡಿ, ಈರುಳ್ಳಿ ಪೂರ್ತಿಯಾಗಿ ಈ ರೀತಿ ಕಲರ್ ಬರಬೇಕು, ಅದಕ್ಕೆ ಇಲ್ಲಿ ತನಕ ನೀವು ಇದನ್ನು ಹುರ್ಕೋಬೇಕಾಗುತ್ತೆ. ಮತ್ತು ಇವಾಗ ಹುರ್ಕೊಂಡಾದಮೇಲೆ ಇಲ್ಲಿ ಮಿಕ್ಸಿಯಲ್ಲಿ ನಾನು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ನಾನು ಸುಮಾರು ಒಂದು ಪಾವು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ, ಎರಡು ಮಿಕ್ಸ್ ಮಾಡ್ಕೊಂಡು. ಮತ್ತು ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಈ ಎರಡು ಸಾಮಗ್ರಿ ಮೊದಲಿಗೆ ನಾನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಬರಬೇಕಾಗುತ್ತೆ, ಅಂದರೆ ರುಬ್ಕೊಂಡು ಬರಬೇಕಾಗುತ್ತೆ. ಈ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಕೂಡ ಕೆಂಪಾಗೋ ತನಕ ಹುರ್ಕೊಂಡಿಟ್ಟಿದ್ದವಲ್ಲ, ಪೂರ್ತಿಯಾಗಿ ತಣ್ಣಗಾಗಿದೆ. ಇದು ಕೂಡ ತಣ್ಣಗಾದ್ಮೇಲೆ ಇದು ಕೂಡ ಒಟ್ಟಿಗೆ ಸೇರಿಸ್ತಿದ್ದೀನಿ. ಇವಾಗ ಈ ನಾಲ್ಕು ಸಾಮಗ್ರಿನ ಸ್ಮೂತಾಗಿ ಅಥವಾ ನುಣ್ಣಗೆ ಅಂತ ಹೇಳ್ತೇವಲ್ಲ, ಆ ರೀತಿ ಇದನ್ನು ರುಬ್ಕೋಬೇಕಾಗುತ್ತೆ. ನೋಡಿ, ನುಣ್ಣಗೆ ಇದನ್ನು ನಾನು ನಾಲ್ಕು ಸಾಮಗ್ರಿ ಪೇಸ್ಟ್ ಮಾಡ್ಕೊಂಡಿನಿ ಇವಾಗ. ಸೊ ಈ ಪಾತ್ರೆಯಲ್ಲಿ ಸೇರಿಸ್ತಿದ್ದೀನಿ. ಏನು ಕಷ್ಟನೇ ಇಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಎಲ್ಲ ಸಾಮಗ್ರಿ ಹಾಕಬೇಕು ಮತ್ತು ಒಂದೊಂದಾಗಿ ಹುರ್ಕೊಳ್ಳಿ. ಮತ್ತು ಕೊಬ್ಬರಿ ಕ್ವಾಂಟಿಟಿ ಜಾಸ್ತಿ ಇರಲಿ, ಮತ್ತು ಕೊಬ್ಬರಿ ಪೂರ್ತಿಯಾಗಿ ಕೆಂಪಾಗೋ ತನಕ ಹುರ್ಕೋಬೇಕು. ನೋಡಿ, ಇವಾಗ ಕೊಬ್ಬರಿ ನಾನು ನುಣ್ಣಗೆ ಇದು ಕೂಡ ರುಬ್ಕೊಂಡಿನಿ ಇವಾಗ. ಸೊ ಇದು ಕೂಡ ಇದರಲ್ಲೇ ಸೇರಿಸ್ತಿದ್ದೀನಿ. ಇವಾಗ ಇವೆರಡು ತಯಾರಾದಮೇಲೆ ಈ ಮಸಾಲ ಕೂಡ ಪೂರ್ತಿಯಾಗಿ ತಣ್ಣಗಾಗಿದೆ. ಇದು ಕೂಡ ಅಷ್ಟೇ ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಲ್ಲ ಸಾಮಗ್ರಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಎಷ್ಟು ಆಗುತ್ತೆ ಅಷ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕಾಗುತ್ತೆ. ಸೊ ಎಲ್ಲ ಸಾಮಗ್ರಿ ಇದೇ ರೀತಿ ಸ್ಮೂತಾಗಿ ನುಣ್ಣಗೆ ನೋಡಿ ಈ ರೀತಿ ರುಬ್ಕೊಂಡಾಗಿದೆ ಇವಾಗ. ಅಂದರೆ ಇವೆಲ್ಲ ಸಾಮಗ್ರಿ ತಣ್ಣಗೆ ಆದಮೇಲೆ ನೀವು ಇಲ್ಲಿ ಮಿಕ್ಸಿಯಲ್ಲಿ ಸೇರಿಸ್ಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗ ನೀರು ಬಿಟ್ಕೊಳ್ಳುತ್ತೆ, ಹೀಗಾಗಿ ಇಲ್ಲಿ ನೀವು ಬಿಸಿ ಬಿಸಿ ಇರುವಾಗ ಹಾಕೋಬಾರ್ದು ಮಿಕ್ಸಿಯಲ್ಲಿ. ಇವಾಗ ನನಗೆ ಇದು ತುಂಬಾ ಕಷ್ಟ ಆಗ್ತಿದೆ, ಅಂದರೆ ಸಣ್ಣ ಪಾತ್ರೆ ಆಗಿದೆ, ಹೀಗಾಗಿ ಇದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಶಿಫ್ಟ್ ಮಾಡ್ಕೊತಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡೋಕ್ಕೆ ನನಗೆ ಕಷ್ಟ ಅನಿಸ್ತಿದೆ. ಸೊ ಇವಾಗ ಈ ದೊಡ್ಡ ಪರಾತ್ನಲ್ಲಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಹಾಕೊಂಡಿನಿ ಎಲ್ಲನೂ. ಇವಾಗ ಅದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ರೆಡ್ ಖಾರದ ಪುಡಿ ತೊಗೊಂಡಿದ್ದೀನಿ.
ಇಲ್ಲಿ ನೀವು ರೆಡ್ ಖಾರದ ಪುಡಿ ಸ್ಪೈಸಿ ಅಥವಾ ಖಾರ ಇದ್ದಿದ್ದ ಪೌಡರೇ ಹಾಕ್ಕೊಳ್ಳಿ, ಯಾಕಂದರೆ ಈ ಎಲ್ಲ ಸಾಮಗ್ರಿ ಹೋಗುತ್ತೆ, ಹೀಗಾಗಿ ಸಪ್ಪೆ ಆಗುತ್ತೆ. ನೀವು ಇಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಡ್ರೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಚಮಚ ಆಗುವಷ್ಟು ನಾನಿಲ್ಲಿ ಹಿಂಗೆ ಸೇರಿಸ್ತಿದ್ದೀನಿ. ಹಿಂಗೆ ಉಪ್ಪು ಕೂಡ ನೀವಿಲ್ಲಿ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ನಾವು ರೆಡ್ ಖಾರದ ಪುಡಿಯಲ್ಲಿ ಕೂಡ ಹಾಕಿರ್ತೀವಲ್ವ, ಹೀಗಾಗಿ. ಇವಾಗ ಏನಿಲ್ಲ, ನೀಟಾಗಿ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಲಿಂತ. ಮತ್ತು ಈ ಮಸಾಲೆ ಬೇಕಿದ್ರೆ ಇಲ್ಲಿ ಮೇಲೆ ಕಾಣಿಸಿದಂತಹ ನಂಬರ್ಗೆ ನೀವು ವಾಟ್ಸಪ್ ನಂಬರ್ಗೆ ಆರ್ಡ್ರ್ ಮಾಡ್ಬೋದು. ಸೊ ಇಲ್ಲಿ ತನಕ ನನಗೆ ಒಂದು hundred K G orders complete ಆಗಿದೆ. ಸೊ ನಿಮಗೂ ಕೂಡ ಬೇಕಿದ್ರೆ ಖಂಡಿತ ಆರ್ಡ್ರ್ ಮಾಡಿ. ಒಂದು ಸಲ ಮಾಡಿಟ್ಕೊಂಡ್ರೆ ಅಥವಾ ಒಂದು ಸಲ ಆರ್ಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಎರಡರ್ಲಿಂತ ಮೂರು ವರ್ಷ ಇಟ್ಟರು ಭೀ ಇದು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಸೊ ನೋಡಿ ಎಷ್ಟು ಮಸ್ತಾಗಿ ಕಲರ್ ಬಂದಿದೆ ಅಂತೇಳಿ, ಕಲರ್ ಪೂರ್ತಿಯಾಗಿ ಚೇಂಜ್ ಆಗಿದೆ ಇವಾಗ. ಸೊ ಇವಾಗ ಕೈಲಿಂತ ಮಿಕ್ಸ್ ಅಷ್ಟು ಸರಿಯಾಗಿ ಆಗೋದಿಲ್ಲ, ಹೀಗಾಗಿ ನೀವೇನು ಮಾಡಬೇಕು, ಮತ್ತೆ ಇದಕ್ಕೆ ಈ ರೀತಿ ಮತ್ತೆ ಮಿಕ್ಸಿಯಲ್ಲಿ ಇದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ತಗೋಬೇಕಾಗುತ್ತೆ. ಅಂದರೆ ನಾವು ಕೈಲಿಂತ ಮಿಕ್ಸ್ ಮಾಡಿದರೆ ಅಷ್ಟು ಸರಿಯಾಗಿ ಮಿಕ್ಸ್ ಆಗೋಲ್ಲ ಅದು, ಹೀಗಾಗಿ ಮಿಕ್ಸಿಯಲ್ಲಿ ನೀವು ಇಲ್ಲಿ ಸೇರಿಸ್ಬೇಕಾಗುತ್ತೆ. ಮತ್ತು ಈ ಸಬ್ಜಿಗೆ ಯೂಸ್ ಮಾಡ್ಬೋದಂದರೆ ಡ್ರೈ ಸಬ್ಜಿಗೆ, ಗ್ರೇವಿ ಸಬ್ಜಿಗೆ, ಪರೋಠ, ಸಾಂಬಾರು ಎಲ್ಲ ಸಬ್ಜಿಗೆ ಹಾಕೋಬೋದು ಈ ಈ ಮಸಾಲ. ನೋಡಿ ನಮ್ಮ masale khara recipe ತಯಾರಾಗಿದೆ. ಸೊ ಬೇಕಿದ್ರೆ ಇಲ್ಲಿ ಮೇಲೆ ಕಾಣಿಸಿದಂತಹ ನಂಬರ್ಗೆ ಆರ್ಡ್ರ್ ಮಾಡ್ಬೋದು. ಸೊ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. Okay, thank you so much ಎಲ್ರಿಗೂ.